ನೋಡಿ, ಒಬ್ಬೊಬ್ಬರ ಅಭಿಪ್ರಾಯ ಇದೆ, ಅವರವರ ಅಭಿಪ್ರಾಯ ಅದು ಅವ್ರಿಗೆ ಕರೆಕ್ಟ್ ಅಂತ ಕಾಣ್ತದೆ. ಮತ್ತು ಒಂದು ಹೆಸರಂತೆ ಒಂದು ಡೆವಲಪ್ಮೆಂಟ್ ಮಾತ್ರ ಅಲ್ಲ, ಆ ಒಂದು ಹೆಸರಿನ ಹಿಂದೆ ಅದರಲ್ಲಿ ಒಂದು ಪರಂಪರೆ, ಇತಿಹಾಸ, ಸಂಸ್ಕೃತಿ, ಹಲವಾರು ವಿಚಾರಗಳು ಅದರಲ್ಲಿ ಸೇರಿರ್ತದೆ. ನಮಗೆ ಡೆವಲಪ್ಮೆಂಟಿಗೆ ಮಂಗಳೂರು ಬೇಕಂತ ಒಂದು ಅಭಿಪ್ರಾಯ ಇದ್ದಾಗ ಅದು ಅವರು ಕೆಲವು ವಿಚಾರ ಅದನ್ನು ಚರ್ಚೆ ಮಾಡ್ಬೋದು. ಸೊ ಇದರಿಗೆ ಸಾಧಕ ಬಾಧಕ ಎಲ್ಲ ಕೂಡ ಚರ್ಚೆ ಮಾಡಿ, ಎಲ್ಲ ಹಿರಿಯರಿಂದ ಹಿಡಿದು ಸಾಹಿತಿಗಳು, ಬರಹಗಾರರು, ನಿಮ್ಮಂಥ ಪತ್ರಕರ್ತ ಬುದ್ಧಿಜೀವಿಗಳು, ಇನ್ನಿತರ ನಮ್ಮ ವ್ಯಾ ಬಿಸ್ನೆಸ್ ವ್ಯಾಪಾರಸ್ಥರು ಇವರು ಕೂತ್ಕೊಂಡು ಚರ್ಚೆ ಮಾಡಿಂದು ಒಗ್ಗಟ್ಟಿನ ಒಂದು ವಿಚಾರ ಬರಬೇಕು. ಮಂಗಳೂರಿಗೆ ಅಭಿವೃದ್ಧಿ ಆಗಲಿಕ್ಕೆ ನಮ್ಮ ಹೆಸರಿಗಿಂತಲೂ ಕೂಡ ಮಂಗಳೂರಿನಲ್ಲಿ ಸೌಹಾರ್ದ ವಾತಾವರಣ ಆಗಬೇಕು. ಅದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಹೆಸರು ಮುಖ್ಯ ಅಲ್ಲ, ನಾವು ಹೇಗೆ ಇಲ್ಲಿ ಇರ್ತೇವೆ ಅದು ಇನ್ನು ಅದಕ್ಕಿಂತ ನಮಗೆ ಮುಖ್ಯ. ಸೌಹಾರ್ದತೆ, ಪ್ರೀತಿ, ವಿಶ್ವಾಸದ, ದ್ವೇಷರಹಿತವಾದ ಮತ್ತು ಭಯರಹಿತವಾದ ಸಮಾಜ ಮಂಗಳೂರಿಗೆ ಅತಿ ಅಗತ್ಯ. ಅದನ್ನು ಇವತ್ತು ನಾವು ಚರ್ಚೆ ಮಾಡಬೇಕು. ಅದನ್ನು ನಾವು ಹೇಗೆ ಬೆಸೆಯುವ, ಎಲ್ಲ ಬೆಸೆಯುವುದಂತ ನಾವು ಆಲೋಚನೆ ಮಾಡಬೇಕು. ಈ ಹೆಸರ ಬಗ್ಗೆ ಚರ್ಚೆ ಆಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಎಲ್ಲರೂ ಕೂಡ ಸೇರಿ ಇದೇ ಆಗಬೇಕಂದ್ರೆ ಇದೇ ಇರ್ತದೆ, ನಮಗೇನಾಗಬೇಕು?
ಅಲ್ಲ, ನೀವು ಇದ್ರ ಪ್ರಕಾರ ಅಂದ್ರೆ ಹೆಸರು ಅಷ್ಟು ಇಂಪಾರ್ಟೆಂಟ್ ಅಲ್ವಾ? ಅಂದ್ರೆ ಈ ಮಂಗಳೂರು ಮಂಗಳೂರು ಅಂತಂಬ
ಅಲ್ಲ, ಇಂಪಾರ್ಟೆಂಟ್ ಅಲ್ಲ, ನಾನು ಹೇಳ್ದಲ್ಲ, ಇಷ್ಟು ನೋಡಿ, ಇಷ್ಟು ವರ್ಷ ಇತ್ತು, ಇಷ್ಟು ಡೆವಲಪ್ಮೆಂಟ್ ಆಗಲಿಲ್ವಾ? ಸೊ ಹೆಸರಿಂದಲೇ ಬದಲಾವಣೆ ಆಗುವಂಥ ಒಂದು ಭಾವನೆ ಬೇಡ. ಅದು ಹೆಸರು ಮೇಲೆ ಚೆನ್ನಾಗಿ ಚೇಂಜ್ ಬೇಗ ಆಗಲಿ, ಕೂತ್ಕೊಂಡು ಚರ್ಚೆ ಮಾಡುವ. ಬಟ್ ಈಗ ಮಂಗಳೂರಿಗೆ ಡೆವಲಪ್ಮೆಂಟ್ ಆಗಬೇಕಾದ್ರೆ ವಿಶ್ವಾಸಭರಿತವಾದ, ಭಯರಹಿತವಾದ ಪ್ರೀತಿಯ ಸಮಾಜ ಕಟ್ಟುವುದು ನಮ್ಮೆಲ್ಲರ ಮೊದಲ ಆದ್ಯತೆ. ಅದು ಇವತ್ತು ಫಸ್ಟ್ ಆಗಬೇಕು.
ಅಂದ್ರೆ ಹೆಸರಿಂದನೇ ಇಂಪಾ
ಅದಕ್ಕೆ ಅದು ಬರೇ ಎಮ್ ಎಲ್ ಎಗಳು ಮಾಡಬೇಕು, ಬೇರೆ ಸರ್ಕಾರ ಮಾಡಬೇಕು ಆಗೋದಿಲ್ಲ. ಪ್ರತಿಯೊಂದು ಮನೆಯವ್ರಿಗೂ ಕೈ ಜೋಡಿಸಬೇಕು, ಪ್ರತಿಯೊಂದು ಸಂಘ ಸಂಸ್ಥೆಗಳು ಕೈ ಜೋಡಿಸಬೇಕು, ಪ್ರತಿಯೊಂದು ಜಾತಿ ಧರ್ಮದ ಗುರುಗಳು ಎಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸಬೇಕು. ಎಲ್ಲ ಅಧಿಕಾರಿಗಳು ಇವತ್ತು ಬರಬೇಕು, ಎಲ್ಲ ಅಡ್ವೊಕೇಟ್ಸ್ ಇರಬೇಕು. See, all should join together. ಆಗ ಮಾತ್ರ ಭವಿಷ್ಯದ ಮಂಗಳೂರು ಕಟ್ಟಲಿಕ್ಕೆ ನಮಗೆ ಸಾಧ್ಯವಾಗ್ತದೆ.
ಅಂದ್ರೆ ನಿಮ್ಮ ಒತ್ತಿರೋದು ಇದು ಈ- ಇದನ್ನ ಜಾತ್ಯತೀತತೆ ಹೇಗೆ ಅಂದ್ರೆ ಸಾ- ಸಾಮರಸ್ಯ ಸಾ- ಸಾಮರಸ್ಯ.
ವಿಶ್ವಾಸ ಭರಿತವಾದ ಸಾಮರಸ್ಯ ಅದು Important, faith.